ನಮಸ್ಕಾರ, ನಾನು ಸೌಜನ್ಯ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಫೈನ್ ಆಗಿದ್ದೀರಾ ಅಂತ ಅನ್ಕೊಂತೀನಿ. ಅವತ್ತಿನ ಈ ವಿಡಿಯೋನಲ್ಲಿ ನಾನು ನಿಮಗೆ ಅನಾರ್ಕಲಿಗಳನ್ನ ತೋರಿಸ್ತಾ ಇದ್ದೀನಿ and I am too curious to show you all. ಹಾಗೆ even you all are curious, I hope. So time waste ಮಾಡಿ ಸ್ಟಾರ್ಟ್ ಮಾಡ್ತೀನಿ. ಆದರೆ ಅದಕ್ಕಿಂತ ಮುಂಚೆ ಒಂದು ಚಿಕ್ಕದಾಗಿರೋ ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ Soujanya creations YouTube ಚಾನಲ್ಗೆ. ಶೇರ್ ಮಾಡಿ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ಗೆ, ಹಾಗೆ ಕಮೆಂಟ್ ಮಾಡಿ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನ. ಸೊ ನಿಮ್ಮ ಒಂದು ಕಮೆಂಟ್ಗಾಗಿ ಕಾಯ್ತಾ ಇರ್ತೀನಿ. ಹಾಗೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಎಲ್ಲ ಒಂದು ಕಮೆಂಟ್ಗಳು ರಿಪ್ಲೈ ಕೊಡ್ತೀನಿ ಅಂತ ಹೇಳ್ತಾ ಟೈಮ್ ವೇಸ್ಟ್ ಮಾಡಿ ಇವತ್ತಿನ ವಿಡಿಯೋನ ಪಟ್ ಅಂತ ಸ್ಟಾರ್ಟ್ ಮಾಡೋಣ. ನಾನು ಇದೇ ಬಟ್ಟೆ ತೋರಿಸ್ತೀನಿ, ಯಾವ್ದನ್ನ ಹಾಕೊಂತೀನಿ. ಇದನ್ನ ಆಲ್ರೆಡಿ ಒಂದ್ಸಲ ತೋರಿಸಿದ್ದೆ, but again I just show you, just see. ಇದು ಬಂದ್ಬಿಟ್ಟು ಬ್ಲೌಸು. ಸೊ ಮೇಲ್ಗಡೆ ಇರೋದು ಬ್ಲೌಸು, ತಲೆಗಡೆ ಲೆಹೆಂಗಾ. ಇದು ಬಂದ್ಬಿಟ್ಟು ಒಂಥರ ರಿಯಲಿಸ್ಟಿಕ್ ಕ್ಲೌಡ್ ಥರ ಕಾಣ್ತಾ ಇದೆ, ಅಂದರೆ ಎಲ್ಲ ರಿಯಲ್ ಥರ ಕಾಣುತ್ತೆ. ಸೊ ಇದು ಬಂದ್ಬಿಟ್ಟು ಡಬಲ್ ಅಂದರೆ ತ್ರಿಬಲ್ ಕಲರ್ಸ್ ಮಿಕ್ಸ್ ಇದೆ. ಬಂದ್ಬಿಟ್ಟು ವೈಟ್ ವೈಟ್ ಕಲರ್ ಬಂದ್ಬಿಟ್ಟು, ಲೈಟ್ ಬ್ಲೂ ಬಂದ್ಬಿಟ್ಟು, ಹಾಗೆ ಡಾರ್ಕ್ ಬ್ಲೂ. ಸೊ ಇಷ್ಟೆಲ್ಲ ಕಲರ್ಸ್ ಇದಾವೆ ಇದರಲ್ಲಿ. ಸ್ವಲ್ಪ ಮಲ್ಟಿ ಕಲರ್ಸ್ ಇದೆ, ತುಂಬ ಚೆನ್ನಾಗಿ ಲುಕ್ನು ನೋಡ್ಕೊಂಬಿಡಿ. ಸೊ ಈ ಥರ ಇದೆ. ಸೊ ಇದು ಬಂದ್ಬಿಟ್ಟು ಬ್ಲೌಸ್, ನಿಮ್ಗೆ ಯಾವ ಥರ ಬೇಕೋ ಆ ಥರ ನೀವು ಅದನ್ನ ಸ್ಟಿಚ್ ಮಾಡಿಸ್ಕೋಬೋದು. ಸೊ ಇದು ಬಂದ್ಬಿಟ್ಟು ಸೆಮಿ ಸ್ಟಿಚ್ ಬ್ಲೌಸಲ್ಲಿ ಸಿಕ್ಕಿರುತ್ತೆ. ಸೊ ಯಾವ ಥರ ಬೇಕೋ ಆ ಥರ ಹೊಲಿಸ್ಕೊಳ್ಳಿ. ನನಗೆ ಈ ಥರ ಬೇಕಿತ್ತು, like it's called as umbrella sleeves. ಹಾಗೆ ಅಂಬ್ರೆಲಾ ಸ್ಲೀವ್ಸ್ಗೆ ನೀವು ಏನಾದರೂ ಮಾಡಬೇಕಂದ್ರೆ ಇಲ್ಲಿ ಹೇಮಿಂಗ್ ಕೂಡ ಮಾಡಿಸ್ಬೇಕಾಗತ್ತೆ. ಇಲ್ಲಿ ಹೇಮಿಂಗ್ ನಡೆದಿದೆ ಅಂದರೆ ಪೀಕೋ ಅಂತೀವಲ್ವ, ಅದು ಆಗಿದೆ. ಒಳಗಡೆ ಈ ಲೆಹೆಂಗಾ ಒಳಗಡೆ ನಿಮಗೆ ಲೈನಿಂಗ್ ಸ್ಮೂತ್ ಆಗಿರೋದು ಸಿಗತ್ತೆ. ಹಾಗೆ ಇಲ್ಲೂ ಕೂಡ ಹೇ ಹ್ಯಾಮಿಂಗ್ ಅಂದರೆ ಪೀಕೋ ಅಂತೀವಲ್ಲ, ಅದು ಇದೆ ಇದರಲ್ಲಿ. ಸೊ ನೋಡಿ, ಈ ಥರ ಆಗಿದೆ. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಈ ಬ್ಲೌಸ್ ಒಳಗಡೆ ಇರುತ್ತಲ್ವ ಲೈನಿಂಗು, ಆ ಲೈನಿಂಗ್ ಇದರಲ್ಲೇ ಕೊಟ್ಟಿರೋದಿಲ್ಲ, ನೀವೇ ಪರ್ಚೇಸ್ ಮಾಡಬೇಕಾಗತ್ತೆ. ನಾನು ಬಂದ್ಬಿಟ್ಟು ವೈಟ್ ವಾಲ ಹಾಕೊಂಡಿದ್ದೀನಿ ಇದ್ರ ಒಳಗಡೆ. ಸೊ ಇದು ಬಂದ್ಬಿಟ್ಟು ದುಪ್ಪಟ್ಟ, ಇದು ಬಂದ್ಬಿಟ್ಟು ಮಲ್ಟಿ ಕಲರ್ ದುಪ್ಪಟ್ಟ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಒಂದು ಬಂದ್ಬಿಟ್ಟು ಡಾರ್ಕ್ ಬ್ಲೂ, ಹಾಗೆ ಇನ್ನೊಂದು ಬಂದ್ಬಿಟ್ಟು ಲೈಟ್ ಬ್ಲೂ, ಹಾಗೆ ವೈಟು. ಈ ಥರ ಮಸ್ತ್ ಕಾಣತ್ತೆ. ಯಾರು ಬೇಕಾದ್ರೂ ಯಾವ ಥರನೂ ಹಾಕೋಬೋದು. ಈ ಥರ ಹಾಕೊಂಡ್ರು ಚೆಂದ ಕಾಣತ್ತೆ, ಈ ಥರ ಹಾಕೊಂಡ್ರು ಚೆಂದ ಕಾಣುತ್ತೆ. ಸೊ ನಿಮಗೆ ಇಷ್ಟ, ಯಾವ ಥರ ಬೇಕಾದ್ರೂ ಹಾಕೋಬೋದು. ನನಗೆ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಹೋಪ್ ನಿಮಗೂ ಇಷ್ಟ ಆಗಿದೆ ಅಂತ ಅಂತ ಅನ್ಕೊಂತೀನಿ. ರೇಟ್ನ ಅಂದ್ಬಿಡ್ತೀನಿ. ಸೊ ಇದರ ರೇಟ್ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಕಮ್ಮಿ. ಹಾಗೆ ಈ ಒಂದು ಬಟ್ಟೆಯ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಸೊ ಇದರ ರೇಟ್ ಇದರ ರೇಟ್ ಬಂದ್ಬಿಟ್ಟು four hundred thirty one rupees. Four hundred thirty one ರುಪೀಸ್ನಲ್ಲಿ ಸಿಗ್ತದೆ ಅಂದರೆ it's really great. Quality wise ಅಂತೂ the best ಅಂತಲೇ ಅನ್ಬೋದು. ನನಗೆ ಮಾತ್ರ ಇಷ್ಟ ಆಯಿತು, ನಿಮಗೂ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಸೊ ನೆಕ್ಸ್ಟಿಗೆ ಹೋಗ್ಬಿಡ್ತೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಒಂದು ಸ್ವಲ್ಪ ಡಾರ್ಕ್ ಕಲರ್ ಬಟ್ಟೆ ಇದೆ. ಸೊ ಯೂಶ್ವಲಿ ನಾನು ಡಾರ್ಕ್ ಬಟ್ಟೆ ಇಲ್ಲ. ವಾವ್, ಸಿಕ್ಕಾಪಟ್ಟೆ ಚೆನ್ನಾಗಿದೆ. I have already open it and I'm seen.
ದುಪ್ಪಟ್ಟ ಆಮೇಲೆ ತೋರಿಸ್ತೀನಿ. ಇದು ಬಂದ್ಬಿಟ್ಟು ಫ್ರಾಕ್ಸು, ಅನಾರ್ಕಲಿ ಅಂತ ಅಂತೀವಲ್ವ ಅದು. ನೋಡಿ, ಸಿಕ್ಕಾಪಟ್ಟೆ pink and dark green colour, ಎಷ್ಟು ಚೆನ್ನಾಗಿರೋಂಥ ಕಾಂಬಿನೇಷನ್ ಅಲ್ವಾ ಇದಕ್ಕೆ ಇರೋದು. ನನ್ನ ಹತ್ರ ಯೂಶ್ವಲಿ ಡಾರ್ಕ್ ಗ್ರೀನ್ ಅಥವಾ ಯಾವುದು ಗ್ರೀನ್ ಕಲರ್ದು ಬಟ್ಟೆ ಇಲ್ವೇ ಇಲ್ಲ. ಸೊ ಈ ಕಾರಣದಿಂದ ಇದನ್ನ ಆರ್ಡರ್ ಮಾಡಿದ್ದೀನಿ. So it's very good. ಹಾಗೆ ನೋಡಿ, ಇಲ್ಲೆಲ್ಲ ಸೀಕ್ವೆನ್ಸ್ನಲ್ಲಿ ಸ್ಟೋನ್ಸ್ ಎಷ್ಟು ಮುತ್ತಾಗಿ ಹಾಕಿದ್ದಾರೆ, ಇಷ್ಟು ಚಂದ ಕಾಣ್ತಾ ಇದೆ ಅಂದರೆ. ಇದು ಬಂದ್ಬಿಟ್ಟು ಪ್ಯೂರ್ ಜಾರ್ಜೆಟ್ ಬಟ್ಟೆ. ಹಾಂ, ಹಾಗೆ ಇದು ಬಂದ್ಬಿಟ್ಟು ನಿಮಗೆ ಸ್ಯಾಟಿನ್ ಬಟ್ಟೆ ಇದೆ, ಪ್ಯೂರ್ ಸ್ಯಾಟಿನ್ ಬಟ್ಟೆ ಇದು ಬಂದ್ಬಿಟ್ಟು. ಹಾಗೆ ಇದು ಬಂದ್ಬಿಟ್ಟು ಜಾರ್ಜೆಟ್ ಬಟ್ಟೆ. ಸೊ ನೋಡಿ, ಇಲ್ಲಿ ನಿಮಗೆ ಈ ಥರ ಮಿರರ್ ಹಚ್ಚಿದ್ದಾರೆ, ಸ್ಕ್ವೇರ್ ಕಲರ್ದು ಕಾಲ್ ನೆಕ್ ಕಡೆ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಹಾಗೆ ಸ್ಲೀವ್ಸ್ ಇದೆ. ಇದು ಸ್ಲೀವ್ಸ್ ಒಳಗಡೆ ಲೈನಿಂಗ್ ಕೊಟ್ಟಿಲ್ಲ ನಿಮಗೆ. ಇಲ್ಲೂ ಕೂಡ ಎಷ್ಟು ಚೆನ್ನಾಗಿರೋ ಸ್ಟೋನ್ಸ್ ಕೊಟ್ಟಿದ್ದಾರೆ. ಹಾಗೆ ಇದು ಬಂದ್ಬಿಟ್ಟು three by four, okay, three by three by four sleeves ಇದೆ. ಇದು ಕೂಡ ಅದೇ ಥರ ಇದೆ. ನನಗೆ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದ್ರ ಹಿಂದಿನ ಪ್ಯಾಟ್ ಈ ಥರ ಇದೆ ನೋಡಿ. ಸೊ ಹಿಂದಿನ ಪ್ಯಾಟ್ ಈ ಥರ ಇದೆ. ಇಲ್ಲಿ ನಿಮಗೆ ಕಾಲರ್ ಕಡೆ ಥ್ರೆಡ್ ವರ್ಕ್ ಕೂಡ ನಡೆದಿದೆ. ಓಕೆ, ಸೊ ನನಗೆ ಇಷ್ಟ ಆಯಿತು. ಸೊ ತಳಗಡೆ ಹ್ಯಾಮರ್ ಕೂಡ ಮಾಡಿಸಿದ್ದಾರೆ. ಸೊ ಈ ಥರ ಇದೆ ಈ ಲೆಹಂಗಾ. ಸೊ ಇದು ಒಳಗಡೆ ಏನಾದರೂ ಲೈನಿಂಗ್ ಕೊಟ್ಟಿದ್ದಾರೆ, ಡೆಫಿನೆಟ್ಲಿ ಕೊಟ್ಟಿರ್ತಾರೆ. ನೋಡಿ, ಇದು ಬಂದ್ಬಿಟ್ಟು ಥಿಕ್ ಲೈನಿಂಗ್ ಇದೆ. ಹಾಗೆ ಫಿನಿಶಿಂಗ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ ಇದರಲ್ಲಿ. ನನಗೆ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ದುಪ್ಪಟ್ಟ ಸುಮಾರು ಚೆನ್ನಾಗಿದೆ. ಸೊ ನೆಕ್ಸ್ಟ್ ಹೋಗ್ಬಿಡ್ತೀನಿ. ನೆಕ್ಸ್ಟ್ ಸೊ ಇದು ಬಂದ್ಬಿಟ್ಟು black colour dress. So usually ಅನಾರ್ಕಲಿಗಳಲ್ಲಿ ನಿಮಗೆ ಒಂದು ಹತ್ರನೂ ಬ್ಲ್ಯಾಕ್ ಅಂತ ಇಲ್ಲ. ಮಾಡರ್ನ್ ಡ್ರೆಸ್ ಲೈಕ್ ಏನಾದರೂ ಮಾಡರ್ನ್ ಪಾರ್ಟಿ ವೇರ್ಸ್ ಈ ಥರ ಇದೆ. ಆದರೆ ಈ ಥರದ್ದು ಈಗ ಆರ್ಡರ್ ಮಾಡಿದ್ದೀನಿ. ಸೊ ನೋಡಿದ ತಕ್ಷಣ ಆರ್ಡರ್ ಮಾಡ್ಬೇಕು ಥರ ಅನಿಸುತ್ತೆ. ಯಾಕಂದರೆ ಫಸ್ಟ್ ಆಫ್ ಆಲ್ ಇದರ ರಿಯಲ್ ಕ್ವಾಲಿಟಿ ಯಾವ ಥರ ಇದೆ ಅಂತ review ತಿಳ್ಕೊಳ್ಳಿ. ಸೊ ನೋಡಿ, ಸೊ ಇದು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಗೋಲ್ಡನ್ ಹಾಗೆ ಬ್ಲ್ಯಾಕ್ ಕಲರ್ ಕಾಂಬಿನೇಷನ್ ಚೆಂದ ಇದೆಲ್ಲ ಕ್ವಾಲಿಟಿ ಕಲರು ನೋಡಿ ಎಷ್ಟು ಚೆನ್ನಾಗಿದೆ. ಇದು ಬಂದ್ಬಿಟ್ಟು ಬ್ಯಾಕು, ಇದು ಬಂದ್ಬಿಟ್ಟು ಫ್ರಂಟ್. ನೋಡಿ ಈ ಥರ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಬ್ಲ್ಯಾಕ್ ಕಲರ್ದು ಈ ಥರ ಈ ಥರ ಇರುತ್ತೆ. ಸೊ I'm just waiting ಯಾವಾಗಿಂದ ಹಾಕೊತೀನಂತ. ಮತ್ತು ಇದು ಕೂಡ ತ್ರೀ ಬೈ ಫೋರ್ ಸ್ಲೀವ್ಸ್ ಇದೆ ಇದಕ್ಕೂ ಕೂಡ. ಸೊ ಇಲ್ಲಿ ನೋಡ್ಬೋದು ನೀವು, ಗೋಲ್ಡನ್ ಕಲರಲ್ಲಿ ಏನೋ ಒಂಥರ ಪ್ರಿಂಟೆಡ್ ಡಿಸೈನ್ಸ್ ಕೊಟ್ಟಿದ್ದಾರೆ ಗೋಲ್ಡನ್ ಕಲರಲ್ಲಿ. ಸೊ ನನಗೆ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದರ ಹಿಂದ್ಗಡೆ ಯಾವ ಥರ ಇದೆ ಅಂತ ಅದನ್ನು ಕೂಡ ನೋಡ್ಕೊಂಬಿಡಿ. ಸೊ ಹಿಂದ್ಗಡೆ ಕೂಡ ಅದೇ ಥರ ಇದೆ ನೋಡಿ. ಬ್ಲ್ಯಾಕ್ ಕಲರು ಎಷ್ಟು ಸಖತ್ತಾಗಿ ಕಾಣ್ತದೆ. ಕ್ವಾಲಿಟಿ ವೈಸ್ ಅಂತೂ the best ಅಲ್ಲ, the bestest ಅಂತಲೂ ಅನ್ಬೋದು. ತಳಗಡೆ ಏನಾದ್ರು ಲೈನಿಂಗು ಒಳಗಡೆ ಏನಾದ್ರು ಕೊಟ್ಟಿದ್ದಾರೆ ನೋಡ್ತೀನಿ. ಸೊ ಲೈನಿಂಗ್ ಕೊಟ್ಟಿಲ್ಲ, ಯಾಕಂದರೆ ಇದೇ ಕೂಡ ಇದೇ ಒಂಥರ ಲೈನಿಂಗ್ ಥರನೇ ಅಂತ, ಅಂದರೆ ತುಂಬ ಡಾರ್ಕ್ ಇದೆ ಅಲ್ವಾ. ಸೊ ಈ ಕಾರಣದಿಂದ ಇದಕ್ಕೆ ಲೈನಿಂಗ್ ಕೊಟ್ಟಿಲ್ಲ.
ಸೊ ನನಗೆ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಇದರ ಒಂದು ದುಪ್ಪಟ್ಟ, ಸೊ ದುಪ್ಪಟ್ಟ ಬಂದ್ಬಿಟ್ಟು ಒಂಥರ ಜಾರ್ಜೆಟ್ ಬಟ್ಟೆ, ನನಗೆ ಗೊತ್ತಿಲ್ಲ ಇದ್ರ ಬಟ್ಟೆ ಏನಂತಾರಂತ, ಸೊ ಏಕಂದರೆ ಹೇಳಿಲ್ಲ. ಸೊ ಇದು ಬಂದ್ಬಿಟ್ಟು ಒಂಥರ ಜಾರ್ಜೆಟ್, ಡೆಫಿನೆಟ್ಲಿ ಜಾರ್ಜೆಟ್ ಬಟ್ಟೆ ಇದು. ಸೊ ನೋಡಿ ಈ ಥರ ಇದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇದು ಬಾ ಬ್ಯಾಕು, ಇದು ಬಂದ್ಬಿಟ್ಟು ಫ್ರಂಟು. ಸೊ ಫ್ರಂಟ್ ಕಡೆ ನಿಮಗೆ ಅನಾರ್ಕಲಿನಲ್ಲಿ ಯಾವ ಥರ ಇತ್ತಲ್ವ ಆ ಡಿಸೈನ್ ಇಲ್ಲಿದೆ ನೋಡಿ, ಗೋಲ್ಡನ್ ಕಲರ್ ಲೇಸ್ ಇಲ್ಲಿ ಹಚ್ಚಿದ್ದಾರೆ. ನಾಲ್ಕು ಸೈಡ್ ಅಲ್ಲ, ಬರೀ ಟೂ ಸೈಡ್ ಎಲ್ಲ ಹಚ್ಚಿದ್ದಾರೆ. ಫಿನಿಶಿಂಗ್ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ ಈ ಬಟ್ಟೆದು. ಸೊ ನನಗೆ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಏನಂತ ಹೇಳಿದ್ದಕ್ಕೆ ವೆರಿ ಗುಡ್ ಆ್ಯಂಡ್ ಫಿನಿಶಿಂಗ್ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ. ಸೊ ಹೋಪ್ ನಿಮಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇದರ ಬಟ್ಟೆದು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಇದರ ರೇಟ್ ಮಾತ್ರ ಸಿಕ್ಕಾಪಟ್ಟೆ ಕಮ್ಮಿ ಇದೆ. ಹಾಗೆ ಇನ್ನೊಂದು ಮಾತು ಅಂತೀನಿ, ನೀವು ತಗೊಳ್ಳೋದಿದ್ರೆ ಡೆಫಿನೆಟ್ಲಿ ಇದನ್ನ ತಗೊಳ್ಳಿ, ಯಾವ್ದು ತಗೊಳ್ಳಿ ಅದು ತೊಗೊಂಡೇ ಇರಲಿ, ಈ ಬಟ್ಟೆ ಮಾತ್ರ the best ಅಂತಾನೆ ಅನ್ಬೋದು. ಸೊ ಇದರ ರೇಟ್ ಇದರ ರೇಟ್ ಮಾತ್ರ ಸಿಕ್ಕಾಪಟ್ಟೆ ಕಮ್ಮಿ, three hundred and sixty two rupees. Three hundred and sixty two rupees ಅಂದರೆ ಏನಾಗುತ್ತೆ, ತೊಗೊಂಡ್ಬಿಡ್ಬೋದು. ಎಷ್ಟು ಚೆನ್ನಾಗಿದೆ ಅಂದರೆ ಏನಂತ ಹೇಳಿ. ಸೊ ಈಗ ನೆಕ್ಸ್ಟ್ ಬಟ್ಟೆ ಇದು. ಇದು ಬಂದ್ಬಿಟ್ಟು ಒಂದು ಸ್ವಲ್ಪ ತುಂಬ ಡಾರ್ಕ್ ಬಟ್ಟೆ ಇದೆ. ನಂಗೆ ಮತ್ತೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದ್ರ ಕಲರ್ ನೋಡೋದಕ್ಕೆ ಅಷ್ಟೇ ಇಂಪ್ರೆಸ್ ಆಗ್ಬಿಡ್ಬೋದು. ನನಗೆ ಮತ್ತೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದು ಬಂದ್ಬಿಟ್ಟು ದುಪ್ಪಟ್ಟ, ಇದು ಬಂದ್ಬಿಟ್ಟು ರಿಯಲ್ ಅನಾರ್ಕಲಿ ಅಂತಾನೆ ಪ್ರೂವ್ ಮಾಡಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ. ಒಂಥರ ಸಿಲ್ವರ್ ಕಲರ್ದು ಥ್ರೆಡ್ ವರ್ಕ್ ನಡೆದಿದೆ ಇದರಲ್ಲಿ ನೋಡಿ, ಎಷ್ಟು ಚೆನ್ನಾಗಿದೆ. ಹಾಗೆ ಇದು ಕೂಡ ತ್ರೀ ಬೈ ಫೋರ್ ಸ್ಲೀವ್ಸ್ ಇದೆ. ಸೊ ಇದ್ರ ಮೇಲೆ ಕೂಡ ಸಿಲ್ವರ್ ಕಲರ್ದು ಎಷ್ಟು ಚೆನ್ನಾಗಿರೋ ಒಂದು ಡಿಸೈನ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಸೀಕ್ವೆನ್ಸ್ನಲ್ಲಿ ನಿಮಗೆ ಈ ಥರ ಕಾಣುತ್ತೆ ನೋಡಿ, ಅದ್ರ ಸೆಂಟರ್ನಲ್ಲಿ ನಿಮಗೆ ಮಿರರ್ ಕಾಣುತ್ತೆ. ಹಾಗೆ ಸುತ್ತಲೂ ಕೂಡ ನಿಮಗೆ ಥ್ರೆಡ್ ವರ್ಕ್ ನಡೀತಿದೆ, ಎಷ್ಟು ಚೆನ್ನಾಗಿ ಕಾಣ್ತಿದೆ. ಇದು ಸಿಲ್ವರ್ ಕಲರ್ದು ಏನು ಥ್ರೆಡ್ ವರ್ಕ್ ನಡೀತಿದೆ ಅದೇ ಮಾತ್ರ ಇದರಲ್ಲಿ ಇರುವಂಥ ಓನ್ಲಿ ಡಿಸೈನ್. ಹಾಗೆ ಕೆಳಗಡೆ ಫುಲ್ ಪ್ಲೇನ್ ಇದೆ ನೋಡ್ಬೋದು ನೀವು. ಸೊ ಇದು ಬಂದ್ಬಿಟ್ಟು ಪ್ಯೂರ್ ಜಾರ್ಜೆಟ್ ಬಟ್ಟೆ, ಪ್ಯೂರ್ ಜಾರ್ಜೆಟ್ ಬಟ್ಟೆ, ಏನು ಮಿಕ್ಸ್ ಇಲ್ಲ ಇದರಲ್ಲಿ. ಸೊ ತಳಗಡೆ ನೋಡ್ಬೋದು. ಸೊ ತಳಗಡೆ ನಿಮ್ಗೆ ಏನಿದೆ ಅಂದರೆ, ಸೊ ಇದು ಪ್ಲೇನ್ ಆಗಿದ್ರೆ not okay okay. So ಇಲ್ಲಿ ಈ ಥರ ಕಟ್ ಮಾಡಿಬಿಟ್ಟು ನಿಮಗೆ ಮತ್ತೆ ಅಟ್ಯಾಚ್ ಮಾಡಿದಾರಲ್ವಾ, that's the real look ಅಂತ ಅಂತೀನಿ. ಇದು ಬಂದ್ಬಿಟ್ಟು ಇದ್ರ ಬಜೆಟ್ ಚೆನ್ನಾಗಿ ಚೆನ್ನಾಗಿ ಕಾಣ್ತದೆ ಅಂತ ಅನ್ಬೋದು. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಹಾಗೆ ಇದ್ರ ಲೈನಿಂಗ್ ಬಗ್ಗೆ ಏನಾದ್ರು ಇದೆಯಾ ಅಂತ ನೋಡ್ತೀನಿ. ಹಾಂ, ಸ್ಮೂತ್ ಆಗಿರುವಂಥ ಸೇಮ್ ಕಲರ್ ಅಂದರೆ ಪರ್ಪಲ್ ಕಲರ್ದೇ ನಿಮಗೆ ಲೈನಿಂಗ್ ಕೊಟ್ಟಿದ್ದಾರೆ. ಓಕೆ, ಡಬಲ್ ಲೈನಿಂಗ್ ಕೊಟ್ಟಿದ್ದಾರೆ ಇದರಲ್ಲಿ. ಹಾಗೆ ಫಿನಿಶಿಂಗ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ. ಇದಕ್ಕೆ ನಾ ಏನಂತ ಹೇಳಿ, the best. ಹಾಗೆ ಬ್ಯಾಕ್ ಓವರ್ ಆಲ್ ಈ ಥರ ಇದೆ. ಸೊ ನೆಕ್ ಸುತ್ತಲೂ ಈ ಥರ ನಿಮ್ಮ ಫ್ರಂಟ್ ಸೈಡ್ನಲ್ಲಿ ಈ ಥರ ಬರುತ್ತೆ ನೋಡಿ, ಈ ಥರ ಎಲ್ಲ ಗೋಲ್ಡನ್ ಕಲರ್ ನೋಡಿ ಈ ಥರ ಇದೆ. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸೊ ಇದರ ಒಂದು ದುಪ್ಪಟ್ಟ ಯಾವ ಥರ ಇದೆ ಅಂತ ಕೂಡ ನೋಡ್ಬಿಡೋಣ. ಸೊ ಇದು ಕೂಡ ದಿ ಬೆಸ್ಟೇ.
ಓಕೆ, ಇದೇ ಫ್ರಂಟ್ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಕೂಡ ಅದೇ ಥರ ಸೀಕ್ವೆನ್ಸ್ನಲ್ಲಿ ಈ ಥರ ಎಲ್ಲ ಮಿರರ್ ಅಥವಾ ಥ್ರೆಡ್ ವರ್ಕ್ ನಡೆದಿದ್ದಲ್ಲ, ಅದೆಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಹಾಗೆ ಇಲ್ಲೂ ಕೂಡ ಒಂದು ಡಿಸೈನ್ ಕೊಟ್ಟಿದ್ದಾರೆ ಎಲ್ಲ ಫೋರ್ ಸೈಡ್ಸ್ನಲ್ಲೂ. ಓಕೆ, ಹಾಗೆ ಇದಕ್ಕೂ ಕೂಡ ಈ ಥರ ಮಡಚ್ಬಿಟ್ಟು ಜಾಸ್ತಿ ತುಂಬ ಲೆಂದಿ ಕೂಡ ಇದೆ ಈ ದುಪ್ಪಟ್ಟ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಈ ಥರ ಕೂಡ ಹಾಕ್ಬೋದು, ಮ್ಯಾಚ್ ಆಗುತ್ತೆ ಎಲ್ಲೂ ಕೂಡ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಲ್ಲ. ಸೊ ನಂಗೆ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಯಾರು ಬೇಕಾದ್ರೂ ತೊಗೋಬೋದು, the best ಅಂತ ಅನ್ಬೋದು ಕ್ವಾಲಿಟಿ ವೈಸ್ ನೋಡಿದ್ರೆ. So I just like it. ಹಾಗೆ ಇದರ ರೇಟ್ ತುಂಬ ಕಮ್ಮಿ. ಹಾಗೆ ಈ ಒಂದು ಬಟ್ಟೆದು ಕೂಡ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿದೆ. I like it a lot. So ಇದರ ರೇಟ್ ಬಂದ್ಬಿಟ್ಟು five hundred and sixty nine rupees. ತುಂಬ ಚೆನ್ನಾಗಿದೆ. I like it a lot. So ಯಾರು ಬೇಕಾದ್ರೂ ತೊಗೋಬೋದು. ಹೋಪ್ ನಿಮಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಸೊ ಇಷ್ಟ ಆದರೆ ಒಂದು ಚಿಕ್ಕದಾಗಿರೋ ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ soujanya creations YouTube ಚಾನಲ್ಗೆ, ಹಾಗೆ ಶೇರ್ ಮಾಡಿ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ಗೆ. ಕಮೆಂಟ್ ಮಾಡಿ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನ. So I will just wait for your comments. ಹಾಗೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಎಲ್ಲ ಒಂದು ಕಮೆಂಟ್ಗಳು ಕೂಡ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ ಟೈಮ್ ವೇಸ್ಟ್ ಮಾಡದೆ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಮೀಟ್ ಮಾಡ್ತೀನಿ ಅಂತ ಹೇಳ್ತಾ ಬಾಯ್.